ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಇವತ್ತು ಇವಾಗ ಬಂದು ಕನ್ಯಾ ರಾಶಿ, ಕನ್ಯಾ ರಾಶಿಲಿ ಏನು ಬದಲಾವಣೆಗಳು ಬೆಳವಣಿಗೆಗಳು ಆಗುವಂಥದ್ದು ಕಾಣಿಸ್ತಾ ಇದೆ. ವಾವ್, ನೋಡಿ ಇಲ್ಲಿ ನೀವು ತುಂಬ ಬ್ಯೂಟಿಫುಲ್ ಆಗಿರುವಂಥ ವ್ಯಕ್ತಿಗಳಾಗಿರ್ಬೋದು. ಸಕ್ಸಸ್ ಕಡೆ ಗಮನನ ಕೊಡ್ತೀರಾ, ನಿಮ್ಮ ಸೌಂದರ್ಯದ ಬಗ್ಗೆ ಹೆಚ್ಚು ಗಮನನ ಕೊಡ್ತೀರಾ ಈ ಮಂತಲ್ಲಿ ಅಂತ ಇರುವಂಥದ್ದು. ಮತ್ತು ಬೆಲೆ ಬಾಳುವ ವಸ್ತುಗಳನ್ನು ತುಂಬ ಎಕ್ಸ್ಪೆಕ್ಟ್ ಮಾಡ್ತೀರಾ, ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಗಮನನ ಕೊಡುವಂಥದ್ದು. ತುಂಬಾ ಸೌಂದರ್ಯ, ಯಶಸ್ಸಿನ ಕಡೆ ತುಂಬ ಗಮನ ಕೊಡ್ತೀರಾ ಈ ಮಂತಲ್ಲಿ. ನಿಮ್ಮ ಜೀವನಕ್ಕೆ ಬರುವಂಥದ್ದು ಇದೆ ಇಲ್ಲಿ. ತುಂಬ ಯಶಸ್ಸು ಈ ಮಂತಲ್ಲಿ ನಿಮಗೆ ಸಿಗುವಂಥದ್ದು, ತುಂಬ ಸಕ್ಸಸ್ ಈ ಮಂತಲ್ಲಿ ಸಿಗುವಂಥದ್ದು ಕಾಣಿಸ್ತಾ ಇರುವಂಥದ್ದು ನಿಮಗೆ ನೋಡಿರ್ಬೋದು. ಇಲ್ಲಿ ಒಂದು ಪಾರ್ಟ್, ನಿಮ್ಮ ಜೀವನದ ಒಂದು ಪಾರ್ಟ್ ಅಂದರೆ ಅದೇನೆ. ನೀವು ತುಂಬ ಸುಂದರವಾಗಿರೋದಕ್ಕೆ ಎಕ್ಸ್ಪೆಕ್ಟ್ ಮಾಡ್ತೀರಾ, ಸಕ್ಸಸ್ ಕಡೆ ಗಮನನ ಕೊಡೋದಕ್ಕೆ ಎಕ್ಸ್ಪೆಕ್ಟ್ ಮಾಡುವಂಥದ್ದು. ನೀವು ತುಂಬ ಅಂದರೆ ತುಂಬ ವಸ್ತುಗಳಿಗೆ, ಬೆಲೆ ಬಾಳುವಂಥ ವಸ್ತುಗಳಿಗೆ ಎಕ್ಸ್ ಗಮನನ ಕೊಡುವಂಥ ವ್ಯಕ್ತಿಗಳು ನೀವಾಗಿರ್ತೀರಾ. ಮತ್ತು ಇಲ್ಲಿ ಬಂದು ತುಂಬ ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರುವಂಥದ್ದು, ಭ್ರಮೆಗಳಲ್ಲಿ ಬದುಕುವಂಥದ್ದು ಸಾ ಅಂತ ಸಾಮರ್ಥ್ಯ ನಿಮಗೆ ಇದೆ. ನೀವೇನು ಕಲ್ಪನೆ ಮಾಡ್ಕೋತೀರಾ ಅದ್ರ ಕಡೆ ಜಾಸ್ತಿ ಫೋಕಸ್ ಮಾಡ್ತೀರಾ, ನೀವು ಅದ್ರ ಕಡೆ ಗಮನ ಕೊಡ್ತೀರಾ, ಅದರಿಂದ ಒಂದು ಸಕ್ಸಸ್ ಸಿಗುತ್ತಾ ಅನ್ನೋದ್ರ ಕಡೆ ಗಮನನ ಕೊಡ್ತೀರಾ ಈ ಮಂತಲ್ಲಿ ಅಂತ ಇರುವಂಥದ್ದು. ಈ ಮಂತಲ್ಲಿ ತುಂಬ ಸಕ್ಸಸ್ ನಿಮ್ಮ ಜೀವನಕ್ಕೆ ಬಂದಿರುವಂಥದ್ದು. ಕನ್ಯಾ ರಾಶಿಯವರಿಗೆ ತುಂಬ ನಿಮ್ಮ ಸಕ್ಸಸ್ ಜೀವನಕ್ಕೆ ಬರ್ತಾ ಇದೆ. ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. ಕನ್ಯಾ ರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ? ಯಮುನಾ ದೇವಿಯ ಆಶೀರ್ವಾದ ನಿಮಗೆ ಸಿಗ್ತಾ ಇರುವಂಥದ್ದು. ಮತ್ತು ತುಂಬ ಅಂದರೆ ತುಂಬ ನಿಮ್ಮ ಜೀವನಕ್ಕೆ ಹೊಸ ಬೆಳಕು ಬರುವಂಥದ್ದು. ಇಲ್ಲಿ ಪ್ರಯಾಣ ಕೂಡ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಪ್ರಯಾಣ ಕೂಡ ಸಾರಿ ಪ್ರಯಾಣ ಕೂಡ ಮಾಡ್ತಾ ಇದ್ದೀರ. ತುಂಬ ಬುದ್ಧಿವಂತಿಕೆಯಿಂದ, ಈ ಚುರುಕುತನದಿಂದ ಕೆಲಸ ಮಾಡುವಂಥದ್ದು. ಮತ್ತು ತುಂಬ ಯಶಸ್ಸಿನ ಕಡೆ ಗಮನನ ಕೊಡುವಂಥದ್ದು. ನೀವು ಎಲ್ಲೋ ತುಂಬ ದೂರದ ಪ್ರಯಾಣವನ್ನು ಮಾಡ್ತಾ ಇದ್ದೀರಾ. ನಿಮ್ಮ ಜೀವನಕ್ಕೆ ತುಂಬ ದೂರದಿಂದ ದೂರ ಜರ್ನಿಯನ್ನು ಮಾಡುವಂಥದ್ದು ಅಲ್ಲಿ ಕಾಣಿಸ್ತಾ ಇರುವಂಥದ್ದು. ಮತ್ತು ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು ನಿಮ್ಮ ಜೀವನಕ್ಕೆ ಒಂದು ದಾರಿ ಸಿಗುತ್ತಾ ಅಂತ. ಈ ಮಂತಲ್ಲಿ ನಿಮಗೆ ಆ ದಾರಿ ಆ ದಾರಿ ಕೂಡ ಸಿಗುವಂಥದ್ದು ಈ ಮಂತಲ್ಲಿ ಕಾಣಿಸ್ತದೆ. ತುಂಬ ಯಶಸ್ಸು, ತುಂಬ ಖುಷಿಯಾಗಿ ಈ ಮಂತಲ್ಲಿ ಇರ್ತೀರಾ ನೀವು ಅಂತ ಇದೆ.
ತುಂಬ ಖುಷಿಯಾಗಿ ಇರ್ತೀರಾ ಈ ಮಂತಲ್ಲಿ. ಈ ಡಿವೈನ್ ಸಪೋರ್ಟ್ ಇರೋದ್ರಿಂದ ಇಲ್ಲಿ ಎಲ್ಲೋ ಕೆಲವರ ವಿಚಾರವಾಗಿ ಅಂದರೆ ಇಲ್ಲಿ ಏನೋ ನೀರಿನ ವಿಚಾರವಾಗಿ ಕೂಡ ಒಂದು ಪ್ರಾಬ್ಲಮ್ಸ್ಗಳು ಇದೆ. ಇಲ್ಲಿ ಒಂಚೂರು ಪ್ರಾಬ್ಲಮ್ ಆಗುವಂಥದ್ದು, ಅದ್ರ ಕಡೆ ಗಮನನ ಕೊಡಿ. ಪ್ರಯಾಣ ಮಾಡಬೇಕು ಆದ್ರೂ ಕೂಡ ಕೆಲವ್ರಿಗೆ ಇಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಸ್ವಲ್ಪ ಅದ್ರ ಕಡೆ ಗಮನನ ಕೊಡಿ ಅಂತ ಒಂದು ಬಂದಿರುವಂಥದ್ದು. ಹುಷಾರಾಗಿ ಇರಿ. ಈ ನೀರಿನಿಂದ ಏನೋ ಒಂದು ಸಮಸ್ಯೆಗಳು ಆಗುವಂಥದ್ದು ಈ ಮಂತಲ್ಲಿ ನಿಮಗೆ ಇದೆ. ಅದರಿಂದ ಒಂದು ಸ್ವಲ್ಪ ನೋಡ್ಕೊಂಡಿದ್ದಲ್ಲಿ ಸರಿ ಹೋಗುತ್ತೆ. ಅದ್ರ ಕಡೆ ಒಂದು ಸ್ವಲ್ಪ ಗಮನನ ಕೊಡಿ ಅಂತ ಬಂದಿರುವಂಥದ್ದು. ಬದಲಾವಣೆಗಳು ಮತ್ತು ಬೆಳವಣಿಗೆಗಳು. ಸಾರಿ ಕನ್ಯಾ ರಾಶಿಯವರಿಗೆ ಸಾರಿ, ನೀವು ತುಂಬಾ ಕೋಪದಲ್ಲಿ ಈ ಮಂತಲ್ಲಿ ಇರ್ತೀರ. ಯಾರೆಲ್ಲ ಕೆಲವರು ಪ್ರೀತಿ ವಿಚಾರವಾಗಿ ತುಂಬ ಕೋಪನ ಮಾಡ್ಕೊಂಡಿರ್ಬೋದು. ನೀವು ತುಂಬಾ ಕೋಪ ಮಾಡ್ಕೊಂಡಿದ್ದೀರಾ. ಕೆಲವ್ರಿಗೆ ಇಲ್ಲಿ ಒಂದು ಸ್ವಲ್ಪ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ಅದರಿಂದನೂ ಕೂಡ ಹೊರಗಡೆ ಬನ್ನಿ ಅಂತಲೂ ಇದೆ. ಇಲ್ಲಿ ಒಂದು ಡೆವಿಲ್ ಎನರ್ಜಿ ಇರೋದ್ರಿಂದ ತುಂಬ ಸ್ಟ್ರಾಂಗ್ ಆಗಿ ಇರೋದ್ರಿಂದ ನೀವು ಇಲ್ಲಿ ಒಂದು ಸ್ವಲ್ಪ ನಿಮ್ಮ ನಿಮ್ಮ ಕಂಟ್ರೋಲು ನಿಮ್ಮ ಇಟ್ಕೋಬೇಕು. ನೀವು ಓನಾಗಿ ಕಂಟ್ರೋಲ್ನ ಕಂಟ್ರೋಲ್ ಮಾಡಬೇಕು, ಸಾರಿ ಕೋಪನ ಕಂಟ್ರೋಲ್ ಮಾಡಬೇಕು. ತುಂಬ ಅಗ್ರೆಸಿವ್ ಆಗಿರುವಂಥದ್ದು ನೀವು ಇಲ್ಲಿ ಕಾಣಿಸ್ತಾ ಇದೆ. ಮತ್ತು ಔಟ್ಸೈಡಿಂದನೂ ಕೂಡ ನಿಮಗೆ ಇಷ್ಟ ಆಗದೆ ಇರುವಂಥ ವಿಚಾರಗಳು, ಫೀಲಿಂಗ್ಸ್ಗಳು ನಿಮಗೆ ಸಿಗುವಂಥದ್ದು. ನೀವು ಏನಾದರೂ ಮಾಡಬೇಕು ಅಂದರೆ ಕಂಟ್ರೋಲ್ ಮಾಡ್ಕೊಳ್ಳಿ, ತುಂಬ ಕೋಪನ ಮಾಡ್ಕೋಬೇಡಿ. ಈ ಮಂತಲ್ಲಿ ಕೋಪನ ಮಾಡ್ಕೋತಾ ಇರ್ಬೋದು, ಕೋಪ ಮಾಡ್ಕೊಳ್ಬೋದು, ಕಂಟ್ರೋಲ್ ಮಾಡ್ಕೊಳ್ಳಿ ಅಂತಲೂ ಇದೆ. ನಿಮ್ಮ ಪ್ರೀತಿ ವಿಚಾರವಾಗಿ, ರೊಮ್ಯಾನ್ಸ್ ವಿಚಾರವಾಗಿ ಯಾರೋ ನಿಮಗೆ ಪ್ರೀತಿ ಬಗ್ಗೆ ಏನೋ ಹೇಳೋದಕ್ಕೆ ಬರ್ತಾ ಇದ್ದಾರೆ ನಿಮ್ಮ ಪರ್ಸನ್. ಪ್ರೀತಿ ಬಗ್ಗೆ ಯಾರೆಲ್ಲ ನೀವು ಪ ನಿಮ್ಮ ಪರ್ಸನ್ಗೋಸ್ಕರ ಕಾಯ್ತಾ ಇದ್ದೀರಾ, ಬರ್ತಾರಾ ಅಂತ, ಅವ್ರಿಗೂ ಕೂಡ ಈ ಮಂತಲ್ಲಿ ನಿಮ್ಮ ಪ್ರೀತಿ ಬರುವಂಥದ್ದು, ನಿಮ್ಮ ಪರ್ಸನ್ ನಿಮಗೆ ಮನೆಗೆ ಬರುವಂಥದ್ದು, ನಿಮ್ಮ ಪರ್ಸನ್ ನೀವು ತುಂಬ ಖುಷಿಯಾಗಿ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಪ್ರಪೋಸ್ ಮಾಡೋದಕ್ಕೆ ಒಂದು ಆಫರ್ ಕೂಡ ನಿಮಗೆ ಬರ್ತಾ ಇದೆ ಈ ಮಂತಲ್ಲಿ. ಒಂದು ಆಫರ್ ನಿಮ್ಮ ಜೀವನಕ್ಕೆ ಬರುವಂಥದ್ದು. ನೀವು ಯಾವ ಥರ ಎಕ್ಸ್ಪೆಕ್ಟ್ ಮಾಡಿದಿರಿ ಅದೇ ರೀತಿ ರಿಯಾಲಿಟಿ ಆಗಿರುವಂಥ ಒಬ್ಬರು ನಿಮ್ಮ ಪರ್ಸನ್ ನಿಮ್ಮ ಜೀವನಕ್ಕೆ ಬರ್ತಾ ಇದ್ದಾರೆ ಅಂತಲೂ ಇದೆ. ಕೆಲವರು ಎರಡೆರಡು ಕಡೆ ಗಮನನ ಕೊಡ್ತಾ ಇದ್ದಾರೆ, ಎರಡೆರಡು ಕಡೆ ಸಾರಿ ಎರಡೆರಡು ಕಡೆ ಸಿಚುವೇಶನ್ಗಳನ್ನು ಎದುರಿಸ್ತಾ ಇರ್ಬೋದು. ನಿಮ್ಮಲ್ಲಿ ಪರ್ಸನ್ನಿಂದ ಎರಡೆರಡು ಲೈಫ್ಗಳು ನಿಮ್ಮ ಜೀವನಕ್ಕೆ ಇರುವಂಥದ್ದು. ತುಂಬ ನಂಬಿಕೆನ ಇಟ್ಕೋಬೇಕಾಗಿದೆ. ಇಲ್ಲಿ ಒಂದೇ ಕಡೆ ಗಮನನ ಕೊಡಿ. ಮೋಸ್ಟ್ಲಿ ಅವರು ನಿಮ್ಮ ಪಾಸ್ಟ್ ಲೈಫಲ್ಲಿ ಇದ್ದು ಇರುವಂಥವ್ರು ಅನಿಸ್ತಾ ಇದೆ ನಿಮಗೆ. ಅವ್ರ ಕಡೆಯಿಂದ ತುಂಬ ಯೋಚನೆ ಬರುವಂಥದ್ದು, ಅದು ಒಳ್ಳೇದ ಕೆಟ್ಟೋದ, ಇಲ್ಲ ಈ ಪರ್ಸನ್ ಓಕೆನಾ, ಈ ಪರ್ಸನ್ ಓಕೆನಾ ನಿಮ್ಮ ಲೈಫಿಗೆ ಬಂದಿರುವಂಥದ್ದು ಅನ್ನೋದು ಯೋಚನೆನ ಮಾಡ್ತಾ ಇರ್ಬೋದು ನೀವು. ಮತ್ತು ನೀವು ನಿರ್ಧಾರಗಳನ್ನು ಮಾಡ್ತಾ ಇರ್ಬೋದು, ಯೋಚನೆನ ಮಾಡ್ತಾ ಇದ್ದಾರೆ. ಈ ಪರ್ಸನ್ ಬಂದಿರೋದು ಅಕ್ಸೆಪ್ಟ್ ಮಾಡಲು ಬೇಡವೋ ಅನ್ನೋದ್ರ ಕಡೆ ನಿಮ್ಮ ಮೈಂಡು ಇದೆ, ಯೋಚನೆನ ಮಾಡ್ತಾ ಇದ್ದೀರಾ ಅಂತಲೂ ಬಂದಿರುವಂಥದ್ದು. ಮತ್ತು ಯೋಚನೆನ ಮಾಡಿ ಓಕೆ ಇದು ಈ ವಾರದಲ್ಲಿ ಈ ಥರ ಯೋಚನೆ ಮಾಡ್ತೀರಾ, ಈ ಆಗಸ್ಟ್ ಈ ವೀಕಲ್ಲೇನು ಕೂಡ ನೀವು ಯೋಚನೆ ಮಾಡುವಂಥದ್ದು. ಇಲ್ಲಿ ಕೆಲವ್ರಿಗೆ ತುಂಬ ಬೇಜಾರಾಗಿರುವಂಥದ್ದು, ನಿರ್ಧಾರಗಳನ್ನು ಯಾವ್ದು ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಕನ್ಫ್ಯೂಷನ್ಸ್ ಇಲ್ಲಿ ಇದೆ, ತುಂಬಾ ಕನ್ಫ್ಯೂಷನ್ಸ್ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಈ ಕನ್ಫ್ಯೂಷನ್ಸಿಂದ ನೀವು ಇದೇ ಥರ ಬೇಕು ಅಂತ ಯೋಚನೆ ಮಾಡ್ತಾ ಕೂತಿದ್ರೆ ಅದೇ ಥರ ಸಿಗೋದಕ್ಕೆ ಲೇಟ್ ಆಗ್ಬೋದು. ಬಟ್ ನಿಮ್ಮ ಹಿಂದೆನೂ ಕೂಡ ಇರುವಂಥ ಆಪರ್ಚುನಿಟಿಗಳನ್ನು ಯೋಚನೆ ಮಾಡಿ ಸಕ್ಸಸ್ಸನ್ನು ಸಿಗುತ್ತೆ. ಇದು ಬೇಕು ಅಂದ್ರೂ ಕೂಡ ವೆಯ್ಟ್ ಮಾಡಬೇಕಾಗಿದೆ. ನೀವು ಯಾವುದೇ ಇದೇ ರೀತಿ ಕೆಲಸ ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಲ್ವ, ಇದೇ ತಿರಿ ಇದೇ ರೀತಿ ನಿಮ್ಮ ಕೆಲಸಗಳು ಆಗಬೇಕು ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಸಕ್ಸಸ್ ಬಗ್ಗೆ ಈ ಗೋಲ್ ಹಿಡ್ಕೊಂಡಿದ್ದೀರಲ್ವ, ಆ ಗೋಲ್ ನಾನು ಇದೇ ಥರ ಲೀಡ್ ಮಾಡಬೇಕು ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಅದೇ ಥರ ಆಗಬೇಕು ಅಂದರೆ ನೀವು ಇಲ್ಲಿ ವೆಯ್ಟ್ ಮಾಡಬೇಕು. ಇಲ್ಲ ಅಂದರೆ ನಿಮಗೆ ಇನ್ ನಿಮ್ಮ ಹಿಂದೆನೂ ಕೂಡ ಆಪರ್ಚುನಿಟಿಗಳಿದ್ದಾವೆ, ಅದು ಬೇಕು ಅಂದ್ರೂ ಕೂಡ ಅದು ಬೇಗ ಸಿಗುವಂಥದ್ದು ಅಂತಲೂ ಇದೆ. ಇಲ್ಲಿ ಒಂದು ಸ್ವಲ್ಪ ವೆಯ್ಟ್ ಮಾಡಿ ಅಂತ ಬಂದಿರುವಂಥದ್ದು. ಪಾಪು ಬಗ್ಗೆ ಯಾರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಪಾಪು ಬರುತ್ತಾ ಅಂತ? ಹೌದು, ಪಾಪು ಬರುವಂಥದ್ದು ಈ ಮಂತಲ್ಲಿ ಇರುತ್ತೆ. ಪಾಪು ಕೂಡ ಬರುವಂಥದ್ದು ಇದೆ. ತುಂಬ ಸಕ್ಸಸ್ ಕಾಣುವಂಥದ್ದು, ಫುಲ್ ಖುಷಿಯಾಗಿ ಈ ಮಂತ್ ಈ ಮಂತಲ್ಲಿ ಇರುವಂಥದ್ದು ಸಕ್ಸಸ್ ಕಾಣುವಂಥದ್ದು. ಒಂದು ಸ್ವಲ್ಪ ಪ್ರಾಬ್ಲಮ್ಸ್ಗಳಿಗೆ ಪ್ರಾಬ್ಲಮ್ಸ್ ಇದ್ವಲ್ಲ, ಅದು ಸ್ವಲ್ಪ ಕಡಿಮೆ ಆಗುವಂಥದ್ದು ಇದೆ. ಒಂದು ಹೊಸ ವಿಚಾರವಾಗಿ ಯಾರೋ ಮುಂದೆ ಹೋಗ್ತಾ ಇದ್ದೀರಾ, ಒಂದು ಆಪರ್ಚುನಿಟಿ ವಿಚಾರವಾಗಿ ಯಾರೋ ಮುಂದೆ ಹೋಗೋಕ್ಕೆ ಟ್ರೈ ಮಾಡ್ತಾ ಇದ್ದೀರಾ, ದಯವಿಟ್ಟು ಅದು ಒಂದು ನ್ಯೂ ಬಿಗಿನಿಂಗ್ ಆಗಿರುತ್ತೆ. ನೀವು ಯೋಚನೆನ ಮಾಡಿ ಅಂತ ಬಂದಿರುವಂಥದ್ದು. ನಿಮಗೆ ಡಿವೈನ್ ಸಪೋರ್ಟ್ ಇರುತ್ತೆ. ಒಳ್ಳೆ ಕೆಲಸದ ಕಡೆ ಹೋಗ್ತಾ ಇದ್ದೀರಾ ಅಂದರೆ ಅದರ ಡಿವೈನ್ ಸಪೋರ್ಟ್ ಕ ಇದ್ದೇ ಇರುತ್ತೆ ನಿಮ್ಮ ಜೊತೆ, ದೇವರ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಆದರೆ ನೀವು ಯೋಚನೆನ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ ಅಂತ ಬಂದಿರುವಂಥದ್ದು ಯೂನಿವರ್ಸ್ ಕಡೆಯಿಂದ ನಿಮಗೆ ಹೇಳ್ತಾ ಇರುವಂಥದ್ದು. ಏಂಜಲ್ ಕಡೆಯಿಂದ ನಿಮಗೆ ಏನು ಮೆಸೇಜಸ್ ಇದೆ ಅಂತ ನೋಡೋಣ.
ಏಂಜಲ್ ಇವರಿಗೆ ಏನು ಮೆಸೇಜನ್ನ ಕೊಡ್ತಾ ಇದ್ದೀರಾ? ಏಂಜಲ್ ಕಡೆಯಿಂದ ಏನು ಮೆಸೇಜಸ್ ಸಿಗ್ತಾ ಇದೆ? ಏಂಜಲ್ ಪ್ಲೀಸ್ ಏನು ಆನ್ಸರ್ನ ಕೊಡ್ತೀರಾ? ನಿಮಗೆ ಏನು ಗೈಡೆನ್ಸ್ ಸಿಗ್ತಾ ಇದೆ ಅಂತ ನೋಡೋಣ. ಸರಿಯಾಗಿ ತಿಳ್ಕೊಳ್ಳಿ ಅಂತ ಬಂದಿರುವಂಥದ್ದು. ಸರಿಯಾಗಿ ನೀವು ತಿಳ್ಕೊತಾ ಇಲ್ಲ ಯಾವುದೋ ವಿಚಾರವಾಗಿ, ಸರಿಯಾಗಿ ತಿಳ್ಕೊಳ್ಳಿ. ಫಸ್ಟು ನಿಮ್ಮ ಮೇಲೆ ನೀವು ನಂಬಿಕೆನ ಇಟ್ಕೋಬೇಕು ಅಂತ ಬಂದಿರುವಂಥದ್ದು. ಆದರೆ ಯೋಚನೆ ಮಾಡಬೇಡಿ, no need worry, no need to worry ಅಂತ ಬಂದಿರುವಂಥದ್ದು ಇದೆ ಇಲ್ಲಿ. ಫಸ್ಟು ತಿಳ್ಕೊಂಡು ಮಾಡಿ, ಅಷ್ಟೊಂದು ಇದು ಮಾಡೋದಲ್ಲ. ಕೆಲವ್ರಿಗೆ ನಿಮ್ಮನ್ನು ಫಸ್ಟು ನಿಮ್ಮ ಮೇಲೆ ನಂಬಿಕೆನ ಇಟ್ಕೊಳ್ಳಿ. ಏಂಜಲ್ ಸಪೋರ್ಟ್ಸ್ ಕೂಡ ನಿಮಗೆ ಇರುತ್ತೆ. ನಿಮ್ಮ ಮನಸ್ಸಿನ ಮಾತನ್ನು ನೀವು ಕೇಳಿ ಅಂತ ಬಂದಿರುವಂಥದ್ದು. ರೀಕನ್ಸಿಡರ್ ಮಾಡಿ ಅಂತ ಬಂದಿರುವಂಥದ್ದು. ನೋ ನೀಡ್ ಟು ವರಿ ಅಂತಲೂ ಬಂದಿರುವಂಥದ್ದು. Thank you so much. ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.